ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು ಕಾವೇರಿ ಹೇಳಿದ ಆ ಒಂದು ಬಿಗ್ ನ್ಯೂಸ್ ಏನಪ್ಪ? ಯಾಕೆ ಈ ಒಂದು ಹಂಗಾಮ ನಡೀತದೆ? ಹಾಗಿದ್ರೆ ಎಲ್ಲರೂ ಕೂಡ ಎಲ್ಲಿಗೆ ಹೋಗ್ತಿದ್ದಾರೆ? ಈ ಕಡೆ ವಿಧಿ ಸಿಕ್ಕಿ ಬಿದ್ದೇ ಬಿಟ್ಲ? ಏನಾಗ್ತದೆ? ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮೀ ವೈಷ್ಣವ್ ಇಬ್ರು ಕೂಡ ಹತ್ರ ಆಗ್ತಿದ್ದಾರೆ. ಪ್ರತಿದಿನ ಅವರ ಒಂದು ಕ್ಲೋಸ್ ರಿಲೇಶನ್ಶಿಪ್ ಜಾಸ್ತಿ ಆಗ್ತದೆ. ಈ ಕಡೆ ಕೀರ್ತಿ ಮಾಡಿರೋ ಎಷ್ಟು ಹಂಗಾಮಗಳು ಈ ಕಡೆ ವೈಷ್ಣವ್ ಹಾಗೆ ಲಕ್ಷ್ಮಿ ಹತ್ರ ಆಗೋದಕ್ಕೆ ಕಾರಣವಾಗುತ್ತೆ. ಈ ಕಡೆ ಕಾವೇರಿ ಅಂತೂ ಸುಖ ಸುಮ್ಮನೆ ಕೀರ್ತಿ ಮೇಲೆ ರೇಗ್ ಬಿಡ್ತಾರೆ ಅಂತ ಅನ್ಕೋತೀವಿ. ಆದ್ರೆ ಅವರು ರೇಗೋದು ಕೂಡ ಕರೆಕ್ಟ್ ಆಗಿರತ್ತೆ. Because ಈ ಕಡೆ ಕಾವೇರಿ ಹಾಗೆ ಕೀರ್ತಿಯ ಇಂಟೆನ್ಷನ್ ಇರೋದು ವೈಷ್ಣವ ಹಾಗೆ ಲಕ್ಷ್ಮಿನ ದೂರ ಮಾಡಬೇಕು ಅಂತ. ಆದ್ರೆ ಕೀರ್ತಿ ಮಾಡೋ ಪ್ರತಿ ಸ್ಟೆಪ್ಸು, ಪ್ರತಿ ಪ್ಲಾನ್ಸ್ ಕೂಡ ವೈಷ್ಣವ್ ಮತ್ತೆ ಲಕ್ಷ್ಮಿನ ಒಂದ್ ಮಾಡುತ್ತೆ. ಎಕ್ಸಾಂಪಲ್ ಸಾಕಷ್ಟು ಉದಾಹರಣೆ ಕೂಡ ತಗೋಬಹುದು. ಡ್ಯಾನಿಯಲ್ ಪ್ರಕರಣ ಆಗಿರಬಹುದು, ನಂತರ ಈ ಕಡೆ ಹೋಟೆಲ್ ರೆಸಾರ್ಟ್ಗೆ ಹೋಗಿ ಮಾಡೋದಾಗಿರ್ಬೋದು. ಹೀಗೆ ಪ್ರತಿಯೊಂದು ವಿಷಯ ಕೂಡ ಕೀರ್ತಿ ಮಾಡಿದ ಅವಾಂತರಗಳು ವೈಷ್ಣವ ಹಾಗೆ ಲಕ್ಷ್ಮಿನ ಹತ್ರ ಮಾಡುತ್ತೆ. ಇದರಿಂದಾಗಿ ಕಾವೇರಿಯವರು ಉರ್ಕೋತಾರೆ. ಜೊತೆಗೆ ನೇರ ನೇರವಾಗಿ ಕೀರ್ತಿಗೆ, ನಿನ್ನನ್ನ ನಾನು ಮದ್ವೆ ಮಾಡ್ಕೊಳ್ಳೋ ಮಾತೇ ಇಲ್ಲ, ಪುಟ್ಟನ ನಿನ್ ಜೊತೆ ಮದ್ವೆನೆ ಮಾಡ್ಸಲ್ಲ, ಯಾಕಂದ್ರೆ ನೀನ್ ಮಾಡೋ ಎಲ್ಲ ಅವಾಂತರಗಳು ಕೂಡ ವೈಷ್ಣವ್ ಲಕ್ಷ್ಮಿಗೆ ಒಂದಾಗುವಾಗೆ ಮಾಡ್ತದೆ. ಎಷ್ಟು ಹೇಳಿದ್ರು ಕೂಡ ಬುದ್ಧಿ ಕೇಳಲ್ಲ, ಬುದ್ಧಿ ಇಲ್ದೇ ಒಳಗೆ ನಟ್ಕೋತೀಯ, ಜೊತೆಗೆ ಇಂಥವ್ಳು ನಿನಗೆ ನಾನು ಏನು ಮಾಡೋಕ್ಕಾಗಲ್ಲ, ನಾನು ಕೈ ಚೆಲ್ತಾ ಇದ್ದೀನಿ ಅಂತ ಫೈನಲಿ ಅಲ್ಲಿಂದ ಜಾರ್ಕೊಂಡೇ ಬಿಡ್ತಾರೆ ಕಾವೇರಿ ಅವರು. ಇದರಿಂದ ಕೀರ್ತಿ ಅಂತೂ ಫುಲ್ ಅಪ್ಸೆಟ್ ಆಗ್ತಾಳೆ, ಜೋರು ಮಾಡ್ತಾಳೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಆಗ ಕಾವೇರಿ ಅವ್ರಿಗೆ ಬಿಸಿ ಮುಟ್ಟಿಸ್ಬೇಕು ಅಂತ ಸಖತ್ ಪ್ಲಾನ್ ಮಾಡ್ತಾಳೆ. ತಾನು ಕಾಣೆಯಾಗಿದ್ದೀನಿ ಅಂತ ಗೊತ್ತಾದ್ರೆ ಕಡೆ ಖಂಡಿತ ನನ್ನಮ್ಮ ಕಾವೇರಿ ಆಂಟಿ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ ಪೊಲೀಸ್ ಅವರು. ನಂತರ ಕೂಡ ನಾವು ಅನ್ಕೊಂಡಾಗೆ ಎಲ್ಲ ಕೂಡ ಆಗತ್ತೆ ಅಂತ ಅನ್ಕೊಂಡಿದ್ದಂತಹ ಕೀರ್ತಿ ಅದೇ ರೀತಿ ಮಾಡ್ತಾಳೆ. ಈ ಕಡೆ ಮಗಳು ಕಾಣೆ ಆಗೋದ್ರಿಂದ ಅಪ್ಸೆಟ್ ಆದಂತಹ ಕಾರುಣ್ಯ ಅವರು ಬಂದಿದ್ದೆ ಕಾವೇರಿ ಅವ್ರನ್ನ ಅರೆಸ್ಟ್ ಮಾಡಿಸ್ತಾರೆ. ಈ ಕಡೆ ವೈಷ್ಣವ್ಗೆ ಈ ಒಂದು ಪರಿಸ್ಥಿತಿಯಲ್ಲಿ ಸತ್ಯ ಗೊತ್ತಾಗುತ್ತೆ. Because ಕಾರುಣ್ಯ ಅವರು ಸತ್ಯ ಹೇಳ್ತಾರೆ, ಕೀರ್ತಿ ಮತ್ತೆ ನಿನ್ನ ಮದುವೆ ನಿಲ್ಲೋದಕ್ಕೆ ಕಾರಣ ನಿನ್ನಮ್ಮ ಅಂತ. ಬಟ್ ಕಾವೇರಿ ಅವರಂತೂ ಸುಖ ಸುಮ್ಮನೆ ಅದು ಸುಳ್ಳು ಅಂತಾನೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಅದು ಸತ್ಯ ಅಂತ ಒಪ್ಕೊಳ್ಳಲ್ಲ. ಆದ್ರೆ ವೈಷ್ಣವ ಆದ್ರೂ ನಂಬ್ತಾನ? ಕೀರ್ತಿ ಮೊದಲು ಸಿಗ್ಬೇಕು ಅಂತ ಅನ್ಕೊಂಡಿದ್ದೆ, ಕೀರ್ತಿನ ಕರ್ಕೊಂಡ್ ಬರ್ತಾನೆ. ಈ ಕಡೆ ಕೀರ್ತಿ ಕೂಡ ಕಾವೇರಿ ಆಂಟಿನ ಬಿಡಿಸ್ತಾಳೆ. ಜೊತೆಗೆ ಇಲ್ಲಿ ಕೀರ್ತಿ ಹೇಳೋ ಮಾತು ಕಾರುಣ್ಯ ಮಾತನ್ನ ಸುಳ್ಳು ಮಾಡಿಬಿಡುತ್ತೆ. ಈ ಕಡೆ ಕೀರ್ತಿ ಸತ್ಯನ ಒಪ್ಕೊಳ್ಳೋದೇ ಇಲ್ಲ, ನಮ್ಮ ಮದ್ವೆ ನಿಲ್ಲುವುದಕ್ಕೆ ಕಾರಣ ಕಾವೇರಿ ಅವರು ಅಂತ. ನಂತರ ಈ ಕಡೆ ಕಾವೇರಿ ಅವರು ಕಾರುಣ್ಯ ಅವ್ರ ಹತ್ರ ಬಂದಿದ್ದೆ ಚಮಕ್ ಕೊಡ್ತಿದ್ದಾರೆ. Because ನೋಡಿದ್ಯಾ ಏನಾಯ್ತು ಅಂತ ಅಂತ. Because ಇಲ್ಲಿ ಕಾರುಣ್ಯ ಅವರು ನನ್ನ ಮಗಳು ಎಲ್ಲ ಸತ್ಯ ಹೇಳಿದಾಳೆ, ನಿನ್ನಿಂದಾನೇ ನನ್ನ ಮಗಳು ಮದ್ವೆ ಮುರಿದಿದ್ದು ಅಂತ. ಆದ್ರೆ ಅಲ್ಲೂ ಕೂಡ ಒಪ್ಕೊಳ್ಳೋದಿಲ್ಲ ಅಲ್ಲ ಕಾವೇರಿಯವರು. ನಂತರ ಈ ಕಡೆ ಕಾಲೆಳೆದು ಕಾರುಣ್ಯ ಅವ್ರನ್ನ ಮಾತಾಡ್ತಿದ್ದಾಗೆ ನನ್ನ ಮಗಳು ಅವಳು ಎಲ್ಲ ಕುಳಿತಿದ್ದಾಳೆ, ಅವಮಾನ ಮಾಡ್ಬಿಟ್ಲಲ್ಲ ನನ್ನ ಮಗಳೇ ನನಗೆ. ಅವಳು ಯಾವತ್ತಿದ್ರು ಕಾವೇರಿ ಆಂಟಿ ಪ್ರೀತಿಯ ಹುಡುಗಿ ಆಗಿದ್ದಾಳೆ, ನನ್ನ ಮಗಳು ನನಗೆ ಕಾಣಿಸ್ತಿಲ್ಲ, ನನ್ನ ಮಗಳು ಇದ್ದಿದ್ರೆ ಈ ರೀತಿ ನಡ್ಕೋತಾನೆ ಇರ್ಲಿಲ್ಲ. ಆದ್ರೆ ಒಂದು ಮಾತು ಹೇಳ್ತಿದ್ದೆ ನೋಡ್ಕೋ ಕಾವೇರಿ, ಯಾವುದೇ ಕಾರಣಕ್ಕೂ ನೀನು ಖುಷಿಯಾಗಿರ್ತೀನಿ ಅನ್ಕೋಬೇಡ, ಒಂದು ತಾಯಿ ಸಂಕಟ ನಿನ್ನನ್ನ ತಟ್ಟೆ ಬಿರುವುದಿಲ್ಲ, ನೀನು ಅನುಭವಿಸೇ ಅನುಭವಿಸ್ತೀಯ ಅಂತ ಹೇಳ್ತಾರೆ. ಇದೆಲ್ಲ ಒಂದ್ ಕಡೆ ಆದ್ರೆ ನಂತರ ಈ ಕಡೆ ಕೀರ್ತಿ ಮತ್ತೆ ಬಂದು ಕಾವೇರಿ ಅವ್ರ ಹತ್ರ ನಾನು ಸತ್ಯ ಹೇಳ್ಬಿಡ್ತೀನಿ, ಯಾಕೆ ನೀವು ಎಲ್ಲರ ಹತ್ರ ನಾನೇ ಕಾರಣ ವೈಷ್ಣವ್ ಜೊತೆ ಮದ್ವೆ ಮುರ್ಕೊಳ್ಳೋದಕ್ಕೆ ಅಂತ ಹೇಳ್ತೀರಾ, ವೈಷ್ಣವ್ ಮುಂದೆ ಹೇಳಿ, ಬಟ್ ಅಮ್ಮನ್ ಮುಂದೆ ಯಾಕೆ ಹೇಳ್ತೀರಾ ಅಂತ. ಈ ಕಡೆ ಕಾವೇರಿ ಅವ್ರು ಮಾತ್ರ ಏನ್ ಮಾಡ್ಕೋತೀಯ ಈಗ ಅಂತ ಕೇಳ್ತಿದ್ದಾರೆ. ಏನ್ ಮಾಡ್ಕೋತೀನ, ವೈಷ್ಣವ್ ಹತ್ರ ಹೋಗಿ ನಿಜ ಹೇಳ್ತೀನಿ ಅಂದಾಗ ಸರಿ ಆಯ್ತು ಹೋಗಿ ಹೇಳು, ಅವನಂತೂ ನಿನ್ ಮಾತನ್ನ ನಂಬೋದಿಲ್ಲ ಅಂತ ಹೇಳ್ತಿದ್ದಾರೆ. Because ಅವ್ರು ಹೇಳೋ ಮಾತಲ್ಲಿ ಅರ್ಥ ಇದೆ. ಈ ಕಡೆ ಕಾವೇರಿ ಅವರೇ ಎಲ್ಲರೂ ಅದೇ ರೀತಿ ಹೇಳ್ತಿದಾರಲ್ವಾ, ನಾನೇ ಮದ್ವೆ ಮುರ್ದಿದ್ದು ಅಂದ್ರೂ ಕೂಡ ವೈಷ್ಣವ್ ಸತ್ಯನ ಒಪ್ಕೊಳ್ಳೋದೇ ಇಲ್ಲ, ಅದು ನನ್ನಮ್ಮ ಕೋಪ ಮಾಡ್ಕೊಳ್ಳೋದಕ್ಕೆ ಹೇಳ್ತಿದ್ದಾರೆ ಅಂತ ಅನ್ಕೋತಾರೆ. ಅಷ್ಟೇ ಅಲ್ಲ, ಈ ಕಡೆ ಸುಪ್ರೀತ್ ಅವರು ಮಾತನ್ನ ಕೇಳ್ದಂತ ಲಕ್ಷ್ಮಿಗೂ ಕೂಡ ಅನ್ಸುತ್ತೆ, ಯಾಕೆ ಕಾರುಣ್ಯ ಆಂಟಿ ಯಾವಾಗ್ಲೂ ಬಂದು ಕೀರ್ತಿಗೇನಾದ್ರೂ ಆದಾಗ ಅತ್ತೆನೇ ಪ್ರಶ್ನೆ ಮಾಡ್ತಾರೆ, ಖಂಡಿತ ಅದ್ರ ನಡುವೆ ಏನೋ ಇದೆ ಅಂತ. ಹಾಗಾಗಿ ವೈಷ್ಣವ್ ಬಂದಾಗ ಇಲ್ಲಿ ಏನೋ ಇರ್ಬೇಕಲ್ವಾ, ಕೀರ್ತಿ ಅವ್ರಿಗೆ ಏನೇ ಆದ್ರೂ ಕಾರುಣ್ಯ ಆಂಟಿ ಕಾವೇರಿ ಅತ್ತೆನೇ ಯಾಕೆ ಬಂದು ಪ್ರಶ್ನೆ ಮಾಡ್ತಾರೆ, ಅದ್ರ ಅರ್ಥ ಕೀರ್ತಿ ಅವ್ರಿಗೆ ಏನೋ ಬೇಕಿದೆ, ಅದನ್ನ ಅವರು ತಪ್ಸಿದ್ದಾರೆ, ಹಾಗಾಗಿ ಅವ್ರು ನೋವಲ್ಲಿದ್ದಾರೆ, ಅದ್ರಿಂದಾನೇ ಇಷ್ಟೆಲ್ಲ ನಡೀತಿದೆ ಅಂತ ಲಕ್ಷ್ಮಿ ಹೇಳಿದ್ರು. ಈ ಕಡೆ ವೈಷ್ಣವ್ ಮಾತನ್ನ ನಂಬೋದೇ ಇಲ್ಲ, ಈ ಕಡೆ ಸುಪ್ರೀತ್ ಅವರು ಹೇಳಿದ್ರು ಕೂಡ ಮಾತನ್ನ ನಂಬೋದೇ ಇಲ್ಲ. ನಾನು ಲಕ್ಷ್ಮಿ ಹಾಗೆ ಕೀರ್ತಿ ನೀವು ಯಾರೇ ಹೇಳಿದ್ರು ನಾನು ನಂಬೋ ಮಾತು ನನ್ನ ಅಮ್ಮನ್ ಮಾತ್ರ ಅಂತ ಹೇಳ್ತಾನೆ. ಎಲ್ಲವೂ ನೋಡಿದಂತ ಕಾವೇರಿ ಅವರು ಕೀರ್ತಿಗಂತೂ ಹೇಳ್ಕೊಂಡು ಹೋಗು, ಆದ್ರೆ ನಂಬೋದು ನನ್ನ ಮಾತನ್ನ ಮಾತ್ರ, ನೀವ್ ಯಾರ ಮಾತನ್ನು ನಂಬೋದಿಲ್ಲ. ಜೊತೆಗೆ ನೀನು ಇನ್ಯಾರ್ದು ಜೀವನನ ಹಾಳು ಮಾಡಿದ್ಯಾ ಅಂತ ಗೊತ್ತಾದ್ರೆ ಅವ್ನು ನಿನ್ನನ್ನ ಒಪ್ಕೋತಾನೆ ಅನ್ಕೊಂಡಿದ್ಯಾ ಅಂತ ಮತ್ತೆ ಅವಳು ಬ್ರೈನ್ ವಾಶ್ ಮಾಡ್ತಾರೆ. ಆದ್ರೆ ಕಾವೇರಿ ಅವ್ರಿಗೆ ಫೈನಲಿ ಅನ್ಸಿದ್ದಂತೂ ಖಂಡಿತ ನಿಜ, ನಾನು ಕೀರ್ತಿನೇ ಮದ್ವೆ ಮಾಡ್ಕೋಬೇಕಿತ್ತು, ಅವಳನ್ನ ಹೇಗೋ ಮ್ಯಾನ್ಪುಲೇಟ್ ಮಾಡ್ಬೋದಿತ್ತು, ಲಕ್ಷ್ಮಿನ ಮದ್ವೆ ಮಾಡಿಸಿ ತಪ್ಪು ಮಾಡ್ದೆ ಅಂತ. ಇದೆಲ್ಲ ಹಿತ ಆಗ್ತಿದ್ರೆ ಸೂಪರ್ ಜೋಡಿ ಕಾಂಪಿಟೇಷನ್ ಪ್ರತಿ ಬಾರಿ ಮುಂದೆ ಹೋಗ್ತದೆ. ಈ ಒಂದು ಸೂಪರ್ ಜೋಡಿ ಕಾಂಪಿಟೇಷನ್ ಕೀರ್ತಿ ಹಾಗೆ ಕಾವೇರಿ ಅವರು ಯೂಸ್ ಮಾಡಿಕೊಂಡು ವೈಷ್ಣವ್ ಹಾಗೆ ಲಕ್ಷ್ಮಿ ಇಬ್ರು ಕೂಡ ಒಂದು ಒಳ್ಳೆ ಪೇರಲ್ಲ ಅನ್ನೋದನ್ನ ಸಾಬೀತುಪಡಿಸ್ಬೇಕು, ಅದ್ರ ಮುಖಾಂತರ ಅವರಿಬ್ರನ್ನ ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ತಾರೆ. ನಿಜ ವೈಷ್ಣವ್ಗೆ ಲಕ್ಷ್ಮಿ ಬಗ್ಗೆ ಯಾವ್ದೊಂದು ವಿಷಯಗಳು ಕೂಡ ಗೊತ್ತಿಲ್ಲ, ಬಟ್ ಲಕ್ಷ್ಮಿಗೆ ವೈಷ್ಣವ್ ಬಗ್ಗೆ ತುಂಬಾ ಚೆನ್ನಾಗಿ ಸಾಕಷ್ಟು ವಿಷಯಗಳು ಕೂಡ ಗೊತ್ತಿದೆ. ಆದ್ರೂ ಕೂಡ ಇಲ್ಲಿ ಕಾಂಪಿಟೇಷನ್ ಅಲ್ಲಿ ಗೆಲ್ಲೋದು ತುಂಬಾನೇ ಕಷ್ಟ. Because ವೈಷ್ಣವ್ಗೆ ಅಂಡರ್ಸ್ಟ್ಯಾಂಡಿಂಗ್ ಕ್ವೆಶನ್ಸ್ನ ಕೇಳಿದಾಗ ಲಕ್ಷ್ಮಿ ಬಗ್ಗೆ ಹೇಳೋದು ಕಷ್ಟವಾಗುತ್ತೆ. ಪ್ರತಿ ಬಾರಿ ಕೀರ್ತಿನ ಫೇವ್ರೇಟ್ಸ್ನೇ ಲಕ್ಷ್ಮಿ ವಿಷಯದಲ್ಲೂ ವೈಷ್ಣವ್ ಹೇಳ್ತಿದ್ದಾನೆ. ಹಾಗಿದ್ರೆ ಸೂಪರ್ ಜೋಡಿ ಕಾಂಪಿಟೇಷನ್ ಅಲ್ಲಿ ಖಂಡಿತ ಲಕ್ಷ್ಮಿ ಮತ್ತೆ ವೈಷ್ಣವ್ ಗೆಲುವು ಹೇಗೆ ಸಾಧ್ಯ ಅಂತ ಅನ್ಕೋತಿದೀವಿ. ಈ ಕಡೆ ಕಾವೇರಿ ಅವ್ರು ಕೂಡ ನಾವೇ ಗೆಲ್ಲೋದು, ವೈಷ್ಣು ಮತ್ತೆ ಲಕ್ಷ್ಮಿ ಸೋಲ್ತಾರೆ ಅಂತಾನೆ ಅನ್ಕೊಂಡಿದ್ದಾರೆ. ಜೊತೆಗೆ ಸೋಲಿಸ್ಬೇಕು ಅಂತ ಕೂಡ ಅನ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಕೀರ್ತಿ ಕೂಡ ಸಾಕಷ್ಟು ರೀತಿಯ ಪ್ಲಾನ್ಸ್ ಕೂಡ ಮಾಡಿದಾಳೆ ಆ ಒಂದು ಕಾಂಪಿಟೇಷನ್ ಅಲ್ಲಿ. Because ಅವ್ರ ಅಮ್ಮನೇ ಆರ್ಗನೈಸ್ ಮಾಡ್ತಿರೋದ್ರಿಂದ ಇದರ ಒಂದು ಇನ್ಚಾರ್ಜ್ನ ಅವಳೇ ತಗೊಂಡಿದ್ದಾಳೆ ಕೀರ್ತಿ. ಪ್ರಾರಂಭದಲ್ಲಿ ಇಲ್ಲಿ ಕೃಷ್ಣ ಅವರಂತೂ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹೋಗೋದೇ ಬೇಡ ಅಂತಾರೆ. ಬಟ್ ಇಲ್ಲಿ ಕಾವೇರಿ ಅವರು ಮತ್ತೆ ಗಂಡನ್ನ ಮ್ಯಾನ್ಪುಲೇಟ್ ಮಾಡ್ತಾರೆ. ನಾವಲ್ವಾ ಅಲ್ಲಿ ಗೆಲ್ಲೋ ಕಪಲ್ಸ್, ನಾವೇ ಇಲ್ಲ ಅಂದ್ರೆ ಮಕ್ಳಿಗೆ ಹೇಗೆ ಒಂದು ಕಾಂಪಿಟೇಷನ್ ಇರತ್ತೆ, ಅವ್ರಿಗೂ ಕೂಡ ಕಾಂಪಿಟೇಷನ್ ಬೇಕು ಅಂದ್ರೆ ನಾವೇ ಪಾರ್ಟಿಸಿಪೇಟ್ ಮಾಡಬೇಕಲ್ವಾ, ಆಗ್ತಾನೆ ಅವರು ಎಂಥೂಸಿಯಾಸ್ಟಿಕ್ ಆಗಿ ಎನರ್ಜೆಟಿಕ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಆದ್ರೆ ಅವರೇ ಗೆಲ್ಬೇಕು ಅನ್ನೋದು ನನ್ನ ಆಸೆ ಅಂತ ನಾಟಕ ಮಾಡ್ತಾರೆ. ಫೈನಲಿ ಕೃಷ್ಣ ಅವ್ರು ಕೂಡ ಒಪ್ಕೋತಾರೆ. ಆದ್ರೆ ಈ ಬಾರಿ ಸೂಪರ್ ಜೋಡಿ ಕಾಂಪಿಟೇಷನ್ ಸಿಟಿಯಲ್ಲಿ ನಡೀತಾ ಇಲ್ಲ, ಅದು ಹಳ್ಳಿಯ ಒಂದು ಸೊಬಗಿನಲ್ಲಿ ನಡೀತಾ ಇದೆ. ಹಾಗಾಗಿ ಈ ಕಡೆ ಲಕ್ಷ್ಮಿ ಮತ್ತೆ ವೈಷ್ಣವ್ ಎಲ್ಲರೂ ಕೂಡ ಮನೇಲಿದ್ದಾರೆ. ಈ ಕಡೆ ಕಾವೇರಿ ಅವರು ಕೂಡ ಬರ್ತಾರೆ. ಎಲ್ಲರೂ ಮುಂದೆ ಈ ಬಾರಿ ನಾವ್ ಎಲ್ಲರೂ ಕೂಡ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹೋಗ್ತಿದ್ವಿ, ಯಾಕಂದ್ರೆ ಇದು ಹಳ್ಳಿಲಿ ನಡೀತದೆ, ಫ್ಯಾಮಿಲಿ ಎಲ್ಲರೂ ಕೂಡ ಹೋಗ್ಬೋದು ಅಂತ ಎಲ್ರಿಗೂ ಕೂಡ ಫುಲ್ ಖುಷಿ ಆಗ್ಬಿಡುತ್ತೆ. ಈ ಕಡೆ ಸುಪ್ರೀತಾ ನೀನು ಬರ್ತೀಯ ಅಲ್ವಾ ಅಂತ ಕೇಳೋದಕ್ಕೆ ನೀವು ಎಲ್ಲಿರ್ತೀರೋ ನಾನು ಅಲ್ಲಿ ಬಂದೇ ಬರ್ತೀನಿ, ಅದಕ್ಕೆ ಮನೆಯವ್ರು ಇರೋ ಕಡೆನೇ ತಾನೇ ನಾನು ಇರೋದು. ಆದರೂ ಕೂಡ ಅದಕ್ಕೆ ಏನು ಖತರ್ನಾಕ್ ಪ್ಲಾನ್ ಮಾಡಿರ್ಬೋದು ಅಂತ ಸುಪ್ರೀತಾಗ ಅನ್ನಿಸ್ತದ. ಈ ಕಡೆ ಕಾವೇರಿ ಅವರಂತೂ ನೀನು ಬರಲೇಬೇಕಲ್ವಾ, ನೀನು ಬರಲಿಲ್ಲ ಅಂದರೆ ಹೇಗೆ ಈ ಒಂದು ಕಾಂಪಿಟೇಷನ್ ಕೂಡ ನಡೆಯತ್ತೆ, ನೀನು ನೋಡಲೇಬೇಕಲ್ವಾ, ಯಾವಾಗಲೂ ನೀನೇ ಅಲ್ವಾ ಹೇಳೋದು ವೈಷ್ಣು ಮತ್ತೆ ಲಕ್ಷ್ಮಿ ಸೂಪರ್ ಜೋಡಿ ಅಂತ, ಅದು ನಿನಗೂ ಕೂಡ ಗೊತ್ತಾಗ್ಬೇಕಲ್ವಾ ಅವ್ರು ಸೂಪರ್ ಜೋಡಿ ಅಲ್ಲ ಅಂತ ಅಂತ ಅನ್ಕೋತಿದ್ರೆ ಈ ಕಡೆ ವಿಧಿ ಮಾತ್ರ ನಾನಂತೂ ಬರೋದಿಲ್ಲ ಅಂತ ಹೇಳ್ತಿದ್ದಾಳೆ. ಬೇಕಿದ್ರೆ ನೀವೆಲ್ಲ ಹೋಗಿ, ಹಳ್ಳಿ ಎಲ್ಲ ನನ್ಗೆ ಆಗ್ ಬರೋದಿಲ್ಲ ಅಂತ ತಿಳಿಸ್ತಿದ್ದಾಳೆ. Because ಅವಳ ಲವರ್ ಬೇಬಿ ಎಂಟ್ರಿ ಆಗಿದೆ. ಇನ್ನೇನು ಲಕ್ಷ್ಮಿ ಕೈಗೆ ಸಿಕ್ಕಾಕೋಬೇಕಿತ್ತು, ಆದ್ರೆ ಹುಷಾರಾಗಿ ಅಲ್ಲಿಂದ ಬಚಾವಾಗಿದ್ದಾಳೆ. ಆದ್ರೂ ಕೂಡ ಲಕ್ಷ್ಮಿಗೆ ಬಂದಿರೋ ಅನುಮಾನ ಅಂತೂ ಖಂಡಿತ ಹೋಗಿಲ್ಲ. ಅವಳಿಗೆ ಆಲ್ರೆಡಿ ಅವಳ ಅನುಮಾನ ಬಲವಾಗಿದೆ. ಈಗಲೂ ಕೂಡ ಅದೇ ಡೌಟಲ್ಲಿದ್ದಾಳೆ ಈ ಕಡೆ. ಹಾಗಾದ್ರೆ ವಿಧಿ ಮನೇಲಿತ್ಕೊಂಡು ಇನ್ಯಾವ ರೀತಿ ಹಂಗಾಮ ಆಗತ್ತೆ, ಅದಕ್ಕೋಸ್ಕರನೇ ಅವ್ರನ್ನ ಮನೇಲಿ ಇರಿಸ್ತಿದ್ದಾರೆ. ನಂತರ ಹಳ್ಳಿಲಿ ಯಾವ ರೀತಿ ಸೂಪರ್ ಜೋಡಿ ಕಾಂಪಿಟೇಷನ್ನ ಪ್ಲಾನ್ ಮಾಡಿದ್ದಾರೆ, ಎಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಹಳ್ಳಿಗೆ ಹೋಗ್ತಿದ್ದಾರೆ. ಹಳ್ಳಿಯಲ್ಲೂ ಕೂಡ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಖಂಡಿತ ನಡೆಯುತ್ತೆ. ಅದು ಹೇಗಿರುತ್ತೆ, ಕಾಂಪಿಟೇಷನ್ ಹೇಗೆ ನಡೆಯುತ್ತೆ, ಯಾವ್ಯಾವ ಹಂತದಲ್ಲಿ ಹೇಗೆ ಹೇಗೆ ಅಡೆತಡೆಯನ್ನ ಕಾವೇರಿ ಹಾಗೆ ಕೀರ್ತಿ ಒಡ್ತಾರೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.